ನಾನು ಇನ್ನೂ ಒಂದು ಆಸೆ ಇದೆ. ನಮ್ಮ ಇಲ್ಲಿ ಅತಿ ಹೆಚ್ಚಾಗಿ ಆ, ration card, B P L B P L cards ಎಲ್ಲ ಇದೆ. ಒಂದು ನಾಲ್ಕೈದು ಕಡೆ ಇಲ್ಲಿ ಬಾಡಿಗೆ ಕಟ್ಟಡಗಳಲ್ಲಿ ಆಲ್ರೆಡಿ ಈಗ ರೇಷನ್ ಅನ್ನ ಮಾರಾಟ ಆಗ್ತಾ ಇದೆ. ನನ್ನ ಅವಧಿನಲ್ಲೇನೆ ಎಲ್ಲ ಸ್ವಂತ ಕಟ್ಟಡಗಳನ್ನ ಈ ಸಂದರ್ಭದಲ್ಲಿ ಮಾಡಿಕೊಡ್ತೀನಿ ಅಂತಾನು ಹೇಳ್ತಾ, ಎಲ್ಲ ಈ ಒಂದು ಆ ಅಧ್ಯಕ್ಷ ಸ್ಥಾನದ ಜೊತೆಗೆ ನಿಮ್ಮೆಲ್ಲ ಸಹಕಾರನೂ ಬೇಕು. ಯಾಕಂದ್ರೆ ಯಾವುದೇ ಒಂದು ಒಂದು ಒಳ್ಳೆ ಕೆಲಸ ಆಗ್ಬೇಕಾದ್ರೆ ಬರೀ ಒಬ್ಬರಿಂದ ಆದ್ರೆ ಆಗಲ್ಲ. ಪಕ್ಷಾತೀತವಾಗಿ ನೀವೆಲ್ಲ ಸಹಕಾರ ನಮ್ಮ ಜೊತೆ ಸಿಕ್ಕಲಿ. ಚಿಕ್ಕಹೊಸಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಈ ನವೀಕೃತ ಕಟ್ಟಡ ಮತ್ತೆ ಗಣಕೀಕೃತ ಬ್ಯಾಂಕಿಂಗ್ ಶಾಖೆ ಉದ್ಘಾಟನೆ ಮಾಡಿದಂತ ನಮ್ಮೆಲ್ಲ ಹಿರಿಯರು ಮತ್ತೆ ಈ ಸಂದರ್ಭದಲ್ಲಿ ಹಾಜರಿರ್ತಕ್ಕಂಥ ನಮ್ಮ ಬ್ಯಾಂಕ್ನ ವ್ಯಾಪ್ತಿಯ ಎಲ್ಲ ಹಿರಿಯ ಮುಖಂಡರು, ಯುವ ಮುಖಂಡರು, ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಆಗಮಿಸಿದಂತ ನಮ್ಮ ಸ್ತ್ರೀ ಶಕ್ತಿ ಸಂಘದ ಎಲ್ಲ ಪ್ರತಿನಿಧಿಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಒಂದು ಬ್ಯಾಂಕಿಂಗ್ ಶಾಖೆ ಇವತ್ತಿಂದ ನಾಳೆಯಿಂದ ಓಪನ್ ಆಗಿದೆ. ದಯವಿಟ್ಟು ನಾವು ಎಷ್ಟೋ ಖರ್ಚು ಮಾಡಿ ಮಾಡೋದಲ್ಲ ಮುಖ್ಯ. ನೀವು ನಮ್ಮ ನಮ್ಮ ಬ್ಯಾಂಕ್ನ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರು ಇದನ್ನ ಸದುಪಯೋಗ ಪಡಿಸ್ಬೇಕು. ಜೊತೆಗೆ ನೀವೆಲ್ಲ ಹಣಕಾಸಿನ ವ್ಯವಹಾರನ ಈ ನಮ್ಮ ಬ್ಯಾಂಕ್ನಲ್ಲೇ ಮಾಡಬೇಕು. ಯಾಕಂದ್ರೆ ಇದು ನಿಮ್ಮದೇ ಬ್ಯಾಂಕು. ಈ ಬ್ಯಾಂಕ್ ಅಭಿವೃದ್ಧಿ ಆದ್ರೆ ನಮ್ಮ ಪಂಚಾಯತಿ ಎಲ್ಲರೂ ಅಭಿವೃದ್ಧಿ ಆದಂಗೆನೆ ಅಂತ ಈ ಸಂದರ್ಭ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ, ಈ ಒಂದು ಅಧ್ಯಕ್ಷ ಸ್ಥಾನ ಆ, ಆನಂದಣ್ಣವ್ರು ಹೇಳಿದಾಗೆ ಪಕ್ಷಾತೀತವಾಗಿ ನನಗೆ ಬಂದಿತ್ತು. ಇಲ್ಲಿ ಯಾವುದೇ ಚುನಾವಣೆ ಪ್ರಕ್ರಿಯೆ ಆಗ್ಲಿ ಇನ್ನೊಂದಾಗ್ಲಿ ಏನೋ ನಡೆದಿಲ್ಲ. ಎಲ್ಲ ಪಕ್ಷಾತೀತವಾಗಿ ಎಲ್ಲ ನಾಯಕರು, ಎರಡೂ ಪಕ್ಷದ ಮುಖಂಡರು ಕೃಷ್ಣಮೂರ್ತಿ ಮೇಲೆ ಒಂದು ನಂಬಿಕೆ ಇಟ್ಟು, ನೋಡಪ್ಪ ನೀನೇನೋ ಒಂದು ಮಾಡ್ತೀಯಾ, ಆ ಯುವಕ ಇದೆಯಾ, ಆ ನೀನೊಂದು ಜವಾಬ್ದಾರಿ ತಗೋ ಅಂತೇಳಿ ನನ್ಗೆ ಕೊಟ್ಟಿದ್ದಾರೆ. ಅವ್ರು ಹೇಳ್ದಂಗೆ ಆ ಜವಾಬ್ದಾರಿಯುತವಾಗಿ ನನ್ನ ಸ್ಥಾನಕ್ಕೆ ಬೆಲೆ ತರುವಂತ ಕೆಲಸನ ನಾನು ಮಾಡ್ತೀನಿ ಖಂಡಿತ. ಮತ್ತೆ ನಮ್ಮ ದೊಡ್ಡಪ್ಪ ಅವರು ನಾಗರಾಜಣ್ಣವ್ರು ಹೇಳ್ದಂಗೆ ಇಂಡ್ಲವಾಡಿ ಗ್ರಾಮದಲ್ಲಿ ಒಂದು ಬ್ಯಾಂಕಿಂಗ್ ಶಾಖೆ ಆಗ್ಲಿ ಅಂತ ಹೇಳಿದ್ದಾರೆ. ಇನ್ನೊಂದು ಎರಡು ಮೂರು ತಿಂಗಳಲ್ಲೇ ಆ ಕಟ್ಟಡವನ್ನು ಪ್ರಾರಂಭ ಮಾಡ್ತಾ ಇದೀವಿ, ಅದು ಆಗುತ್ತೆ. ಜೊತೆಗೆ ನಾನು ಇನ್ನೂ ಒಂದು ಆಸೆ ಇದೆ. ನಮ್ಮ ಇಲ್ಲಿ ಅತಿ ಹೆಚ್ಚಾಗಿ ಆ, ration card, B P L B P L cards ಎಲ್ಲ ಇದೆ. ಒಂದು ನಾಲ್ಕೈದು ಕಡೆ ಇಲ್ಲಿ ಬಾಡಿಗೆ ಕಟ್ಟಡಗಳಲ್ಲಿ ಆಲ್ರೆಡಿ ಈಗ ರೇಷನ್ ಅನ್ನ ಮಾರಾಟ ಆಗ್ತಾ ಇದೆ. ನನ್ನ ಅವಧಿನಲ್ಲೇನೆ ಎಲ್ಲ ಸ್ವಂತ ಕಟ್ಟಡಗಳನ್ನ ಈ ಸಂದರ್ಭದಲ್ಲಿ ಮಾಡಿಕೊಡ್ತೀನಿ ಅಂತಾನು ಹೇಳ್ತಾ, ಎಲ್ಲ ಈ ಒಂದು ಆ ಅಧ್ಯಕ್ಷ ಸ್ಥಾನದ ಜೊತೆಗೆ ನಿಮ್ಮೆಲ್ಲ ಸಹಕಾರನೂ ಬೇಕು. ಯಾಕಂದ್ರೆ ಯಾವುದೇ ಒಂದು ಒಂದು ಒಳ್ಳೆ ಕೆಲಸ ಆಗ್ಬೇಕಾದ್ರೆ ಬರೀ ಒಬ್ಬರಿಂದ ಆದ್ರೆ ಆಗಲ್ಲ. ಪಕ್ಷಾತೀತವಾಗಿ ನೀವೆಲ್ಲ ಸಹಕಾರ ನಮ್ಮ ಜೊತೆ ಸಿಕ್ಕಲಿ. ಸ್ತ್ರೀಶಕ್ತಿ ಸಂಘಗಳಿಗೆ ಇನ್ಮೇಲೆ ನಮ್ಮ ವ್ಯವಸ್ಥಾಪಕರು ಹೇಳ್ತಿದ್ರು, ಇದೇ ಬ್ಯಾಂಕ್ನ ಮುಖಾಂತರ ಹತ್ತರಿಂದ ಹದಿನೈದು ಲಕ್ಷ ಎಷ್ಟೇ ಸಂಘ ಬರ್ಲಿ ಅವ್ರಿಗೆಲ್ಲ ಲೋನ್ ಕೊಡೋ ಮುಖಾಂತರ ಇಲ್ಲಿಂದಾನೇ ಪ್ರಾರಂಭ ಆಗ್ಲಿ. ನೀವು ಯಾವುದೇ ಕಮರ್ಷಿಯಲ್ ಬ್ಯಾಂಕು ಇನ್ನೊಂದು ಬ್ಯಾಂಕ್ಗಳಿಗೆ ದಯವಿಟ್ಟು ಹೋಗಿ ಅಲ್ಲಿ ಲೋನ್ ಮಾಡಿ ಇದು ಮಾಡೋದು ಬೇಡ. ನಿಮ್ ಪಕ್ಕದಲ್ಲೇ ಬ್ಯಾಂಕ್ ಇದೆ. ಇಲ್ಲೇ ನಾಳೆಯಿಂದ ನೀವು ಸ್ತ್ರೀ ಶಕ್ತಿ ಸಂಘಗಳನ್ನ ಖಾತೆಯನ್ನ ತೆರೆದು ಪ್ರತಿಯೊಬ್ಬರಿಗೂ ಅದು ಎಷ್ಟು ಲಕ್ಷ ಆದ್ರೂ ಇಲ್ಲೇ ಲೋನ್ ಆಗೋ ಥರ ವ್ಯವಸ್ಥೆ ಮಾಡ್ಕೊಡ್ತೀವಿ. ದಯವಿಟ್ಟು ನಿಮ್ಮ ಸಹಕಾರ ಇರಲಿ. ಎಲ್ರಿಗೂ ಧನ್ಯವಾದಗಳು.
ಪ್ರಾಣಶಕ್ತಿ ಪರಾದೇವತಾ ರೂಂ ಬೀಜಂ ರೂಂ ಶಕ್ತಿ ಪ್ರಾಣ ಪ್ರಾಣ ಸರ್ವಂ ಜಯತೆ. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯೇ ಚ ಶಕ್ತಿತಃ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪ
ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಚಿಕ್ಕಹೊಸಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಅವರು ಅವ್ರಿಗೂ ಸಹ ಉತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತೇನೆ. ಹಾಗೆಯೇ ಬಿಡಿಸಿಸಿ ಮತ್ತು ಕೋರ್ತೇನೆ. ಹಾಗೆಯೇ ಮೇಲ್ವಿಚಾರಕರಾಗಿರ್ತಕ್ಕಂಥ ಹಾಗೆಯೇ ನಮ್ಮ ಶ್ರೀ ಉಪಸ್ಥಿತರಿದ್ದಾರೆ ಗ್ರಾಮದ ಯುವಕ ಮುಖಂಡರು, ಹಾಗೆಯೇ ಆಡಳಿತ ಮಂಡಳದ ನಿರ್ದೇಶಕ ನಿರ್ದೇಶಕರು ನಾನು ಕೋರ್ತೇನೆ. ಶ್ರೀ ನಾನು ಕೋರ್ತೇನೆ.
ಕಾಪಾಡು ನಾರಾಯಣನ ನಾರಾಯಣ ಆಯಣ ನಾರಾಯಣ ಏನು ಭವಸಾಗರದಿಂದ ಕರ್ಕೊಂಡು ಆಚೆ ಆಗ್ತಾನೆ ಅಂತ. ಸತ್ಯ ಏವ ಆಯುಃ ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಂ ನ್ಯಾಯೇನ ಮಾರ್ಗೇಣ ಮಹಿಮಹಿಷಾಃ ಗೋ ಬ್ರಾಹ್ಮಣೇಭ್ಯೋ ನಿತ್ಯಂ ಲೋಕಾ ಸಮಸ್ತಾ ಸುಖಿನೋ ಭವಂತು ಲೋಕಾ ಸಮಸ್ತ
ಆದರದ ಸ್ವಾಗತವನ್ನು ಕೋರ್ತೇನೆ. ಮಾಯಿಸಂದ್ರ ಕೃಷಿ ಪತ್ತಿ ಸಹಕಾರ ಸಂಘದ ಅಧ್ಯಕ್ಷರಾಗಿರ್ ಕಾರ್ಯನಿರ್ವಾಹಕರಾಗಿರ್ತಕ್ಕಂತಹ ಕೋರ್ತೇನೆ. ಹಾಗೇನೆ ನಮ್ಮ ಅನೇಕ
ಬಲಾಃ ಭವಂತ ಮಹಾಂತ ಪ್ರಾಪ್ತಯಂತೋ ಅಸ್ಮಿನ್ ದಿನೆ ಅಸ್ಮಿನ್ ಗ್ರಾಮೇ ಯಾಮಿ ನಮಸ್ಕರೋಮಿ. ಮನೋಜ ಫಿಫ್ಟಿ ಪರ್ಸೆಂಟ್ ನಮ್ಮ ರೇಟ್. ಶ್ರೀ ವೆಂಕಟೇಶಾಯ ಆನಂದ ಕರ್ಪೂರ ಮಂಗಳ ನೀರಾಜಂ ದರ್ಶಯಾಮಿ. ನೀರಾಜಾನ್ ಮಧ್ಯಾಜಮಾಚಮ್ಯಾಂತ ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಪದಂ ಪರ್ಯಾಪ್ತಸುಂದರಾಯ ಸರ್ವತ್ಯೋಮೋದರಾತ್ರಿ ಭವತಿ. ಊರ್ಧ್ವೇ ಮುನಿಜಾ ಊರ್ಜಮೇವಾವರುಂಧೆ ಚಿತ್ತಾನಗ್ರಹಿತಂ ಭವತಿ ಚಿತ್ತಂ ವಾ ಏತತ್ ಸರ್ವ ಜ್ಞಾನೇ ದ್ವಾದಶಾರತ್ನೇ ರತನಾ ಭವತಿ. ದ್ವಾದಶಮಾಂಜುಭವ ಸುಪ್ರಸಾದೋ ವಾಸಿಮಾನ್ಯ ಸಪರಿವಾರಸ್ಯ ಸುಮುಖೋ ಭವ ಮಹಾಮಂತ್ರಸ್ಯ ಪ್ರಾಣಶಕ್ತಿಃ ಪರಾದೇವತಾ ರೂಂ ಬೀಜಂ ರೂಂ ಶಕ್ತಿಃ ಪ್ರಾಣ ಪ್ರಾಣ ಆದಿತ್ಯೇ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಧ್ರುವಂ ದೇವಶಂಕರಾಯ ನಮಃ, ಪೃಥಿವೇ ನಮಃ, ಆಕಾಶಾಯ ನಮಃ, ನಿರಂಜನಾಯ ವಿದ್ಮಹೇ ನಿರಾಭಾಸಾಯ ಧೀಮಹಿ ತನ್ನೋ ಶೇಷ ಪ್ರಚೋದಯಾತ್. ಮಂಜುಹಿಣಿವಾದ ಪರಬ್ರಹ್ಮಣೇ ನಮಃ. ಕಟಾಕ್ಷಲಬ್ಧ ಬ್ರಹ್ಮೇಂದ್ರ ಗಂಗಾಧರಾಂ ಸ್ವಾಮಿ ನಮಃ, ಪೂರ್ವಾಯ ನಮಃ, ಪೂರ್ವಕಾಲಾಗ್ನಿ ನಮಃ, ಅನಂತಾಯ ನಮಃ, ಧರ್ಮಾಯ ನಮಃ, ಅಧರ್ಮಾಯ ನಮಃ, ಅಜ್ಞಾನಾಯ ನಮಃ, ಜ್ಞಾನ ಮಹಾಗಣಪತಿ ನಮಃ. ಮಂತ್ರೋದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ.
ಚಿಕ್ಕಹೊಸಹಳ್ಳಿ ಕೃಷಿ ಪತ್ತಿನ ವ್ಯವಹಾರ ವ್ಯವಹಾರ ಸೇವಾ ಸಹಕಾರ ಸಂಘ ನಿಯಮಿತ ಈ ಒಂದು ಬ್ಯಾಂಕ್ ನವೀಕೃತ ಕಟ್ಟಡ ಮತ್ತು ಗಣಕೀಕೃತ ಬ್ಯಾಂಕಿಂಗ್ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ನಮ್ಮ ಬ್ಯಾಂಕ್ನ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಒಂದು ನಮ್ಮ ಇಪ್ಪತ್ತೊಂದು ಹಳ್ಳಿ, ಇಪ್ಪತ್ತೈದು ಹಳ್ಳಿ ಬ್ಯಾಂಕ್ನ ವ್ಯಾಪ್ತಿಗೆ ಹಳ್ಳಿಗಳು ಬರ್ತದೆ. ಈ ಹಳ್ಳಿನಲ್ಲಿ ಎಲ್ಲೂ ಒಂದು ಬ್ಯಾಂಕ್ ವ್ಯವಸ್ಥೆ ಇರಲಿಲ್ಲ, ಈಗ ಮಾಡಿದ್ದೀವಿ. ದಯವಿಟ್ಟು ನಮ್ಮ ಇಪ್ಪತ್ತೈದು ಹಳ್ಳಿಯ ಎಲ್ಲ ಸಾರ್ವಜನಿಕರು ಈ ಬ್ಯಾಂಕಿನ ಗ್ರಾಹಕರಾಗಿ ಇಲ್ಲಿ ಒಂದು ಹಣಕಾಸಿನ ವ್ಯವಹಾರನ ಅದನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾ, ಜೊತೆಗೆ ನಾನು ಒಂದು ಅಧ್ಯಕ್ಷ ಸ್ಥಾನ ಒಂದು ಮೂರ್ನಾಲ್ಕು ತಿಂಗಳಿಂದ ಸಿಕ್ತು. ಈ ಅಧ್ಯಕ್ಷ ಸ್ಥಾನ ಸಿಗಬೇಕಾದ್ರೆ ಯಾವುದೇ ಚುನಾವಣೆ ಪ್ರಕ್ರಿಯೆ ಏನು ಆಗಲಿಲ್ಲ. ಎಲ್ಲರೂ ಪಕ್ಷಾತೀತವಾಗಿ ನನ್ನ ಅಧ್ಯಕ್ಷ ಸ್ಥಾನ ಅಧ್ಯಕ್ಷ ಮಾಡಿದ್ರು. ಈ ಅಧ್ಯಕ್ಷ ಸ್ಥಾನ ಆದಮೇಲೆ ನಾನು ಒಂದೇನೋ ಒಂದು ಬ್ಯಾಂಕಿಗೆ ಒಂದು ಸೇವೆ ಸಲ್ಲಿಸಬೇಕು ಅಂತೇಳಿ ಈ ಒಂದು ಎಲ್ಲ ನವೀಕೃತವಾದ ಬ್ಯಾಂಕ್ನ ವ್ಯವಸ್ಥೆ ಮಾಡಿದ್ದೀವಿ. ಈ ನಮ್ಮ ಆಡಳಿತ ಮಂಡಳಿಯೂ ಹಾಗೆ ತುಂಬ ಸಹಕಾರನ ಕೊಡ್ತಿದ್ದಾರೆ. ಮತ್ತು ನಾಳೆಯಿಂದ ನಮ್ಮ ಇಲ್ಲಿ ಹೆಚ್ಚು ಕಡಿಮೆ ಒಂದು ತೊಂಬತ್ತರಿಂದ ನೂರು ಸ್ತ್ರೀ ಶಕ್ತಿ ಸಂಘಗಳಿದೆ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ. ಅವರೆಲ್ಲರೂ ಇಲ್ಲೇ ನಮ್ಮ ಮುಂದಿನ ದಿನಗಳಲ್ಲಿ ಹಣಕಾಸಿನ ವ್ಯವಹಾರ ಮತ್ತು ಖಾತೆ ತೆರೆದು ಇಲ್ಲೇ ಮಾಡಲಿ, ಮತ್ತು ಎಲ್ಲ ಗ್ರಾಹಕರು ಇದೇ ಸೇವೆ ಮಾಡಲಿ, ಇಲ್ಲೇ ಮಾಡಲಿ ಅಂತ ಕೇಳ್ಕೊಳ್ತಾ, ಮತ್ತು ಅತಿ ಶೀಘ್ರದಲ್ಲೇ ನಮ್ಮ ಇಂಡ್ಲವಾಡಿ ಗ್ರಾಮದಲ್ಲಿ ಒಂದು ಬ್ಯಾಂಕ್ನ ಶಾಖೆಯನ್ನು ಕೂಡ ತೆರೆಯಲಿ ತೆರೆ ತೆರೆದಿದ್ದೇವೆ.
ಯಾಕಂದ್ರೆ ಅಲ್ಲಿ ನಮ್ಮ ಕರ್ನಾಟಕ ಹೌಸಿಂಗ್ ಬೋರ್ಡಿನ ಸುಮಾರು ಎರಡು ಸಾವಿರ ಎಕರೆ ಅಕ್ವೈರ್ ಆಗಿದೆ. ತುಂಬ ಹಣಕಾಸಿನ ವ್ಯವಹಾರ ಅಲ್ಲಿದೆ. ಈಗ ನಾವು ಇಲ್ಲಿಂದ ಒಂದು ಬ್ಯಾಂಕಿಗೆ ಕಮರ್ಷಿಯಲ್ ಯಾವುದೇ ಕಮರ್ಷಿಯಲ್ ಬ್ಯಾಂಕ್ ಹೋಗ್ಬೇಕಾದ್ರೆ ಹತ್ತರಿಂದ ಹದಿನೈದು ಕಿಲೋಮೀಟರ್ ಹೋಗಬೇಕು. ನಮ್ಮ ಬ್ಯಾಂಕ್ ನಮ್ಮ ಹಳ್ಳಿ ವ್ಯಾಪ್ತಿನಲ್ಲೇ ಒಂದು ಬ್ಯಾಂಕ್ ಹಣ ಬ್ಯಾಂಕ್ ಇದ್ದರೆ ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತೇಳಿ ಈ ಒಂದು ಬ್ಯಾಂಕ್ನ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಬೇಕು ಅಂತೇಳಿ ಎಲ್ಲಾನು ಕೇಳ್ಕೊಳ್ತೀನಿ.